ನಮಸ್ಕಾರ ಸ್ನೇಹಿತರೆ, ನಮ್ಮ ಜೊತೆಗೆ Su From So ಸಿನಿಮಾದಿಂದ ರವಿ ಅಣ್ಣ ಸಿಕ್ಕಿದ್ದಾರೆ. ರವಿ ಅಣ್ಣ, ಸುಲೋಚನನ್ನ ಕಡೆಗೂ ಬಿಡಿಸಿದ್ರ ಏನ್ ಕತೆ? So first day first show ನೋಡ್ತಾ ಇದೀವಿ, ಸಿಕ್ಕಾಪಟ್ಟೆ ಒಳ್ಳೆ ರೆಸ್ಪಾನ್ಸ್ ಇದೆ ಜನಗಳಿಂದ, ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಇದೆ. ಅಂದ್ರೆ ನಮ್ಗೆ ಇದು ಹೊಸ್ತು, ನಾವು ಹೊಸಬ್ರ ತಂಡ. ಸೊ ಈ ಪ್ರಾಸೆಸ್ ಹೊಸ್ತು. ಸೊ ಎಂಜಾಯ್ ಮಾಡ್ತಿದ್ದೀವಿ ಪ್ರಾಸೆಸ್ ಅನ್ನ ಅಷ್ಟೇ. We are very happy.
So ಇನ್ನು ಆಕ್ಚುಲಿ ನೀವಿರ್ಬೋದು, ಮತ್ತೆ ನಮ್ಮ ರಾಂಪಣ್ಣ ಇರ್ಬೋದು, ಸತೀಶ್ ಅಣ್ಣ ಎಲ್ಲ ಸೇರ್ಕೊಂಡು ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದೀರಾ. ಆಕ್ಚುಲಿ ರೈಟಿಂಗ್ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತ ಬಹಳ ಗೊತ್ತಾಗ್ತಾ ಇದೆ ಸಿನಿಮಾ ನೋಡಿದಾಗ. ತುಂಬಾ ಆರ್ಗ್ಯಾನಿಕ್ ಆಗಿ ಜನಗಳು ಆಕ್ಚುಲಿ ನಗ್ತಾ ಇದ್ದಾರೆ ಥಿಯೇಟರ್ ಒಳಗಡೆ. ಸೊ ಈ ತರದೊಂದು ಅಂದ್ರೆ ಎಕ್ಸ್ಪೆಕ್ಟ್ ಮಾಡಿದ್ರ ನೀವು ರೆಸ್ಪಾನ್ಸ್ ಹಿಂಗಿರುತ್ತೆ ಅಂತ ಹೇಗೆ?
ಅಂದ್ರೆ ಎಕ್ಸ್ಪೆಕ್ಟೇಷನ್ ಗಿಂತ ಕತೆ ಮೇಲೆ ತುಂಬಾ ಧೈರ್ಯ ಇತ್ತು. ಅದು ಗಾಡಿ ಬರ್ತದೆ. ಕತೆ ಮೇಲೆ ತುಂಬಾ ಧೈರ್ಯ ಇತ್ತು. ಸೊ ಆ ಧೈರ್ಯದಿಂದನೇ ಸಿನಿಮಾ ಮಾಡಿರೋದು. ಡೆಫಿನೆಟ್ಲಿ ಇದು ನಮ್ಮನ್ನ ನಗ್ಸಿತ್ತು, ಅದೇ ರೀತಿ ಆಡಿಯನ್ಸ್ ಅನ್ನ ನಗ್ಸುತ್ತೆ ಅನ್ನೋ ಧೈರ್ಯದಿಂದನೇ ನಮ್ ಡೈರೆಕ್ಟರ್ ಸಾಥ್ ಕೊಟ್ಟು ನಾವು ಈ ಸಿನಿಮಾ ಮಾಡಿರೋದು.
ಇನ್ನು ಆಕ್ಚುಲಿ ಕೆಲವು ಈಗ ಫೈಟ್ ಸೀಕ್ವೆನ್ಸ್ ಇರ್ಬೋದು ಅಥವಾ ಕೆಲವೊಂದು ಎಮೋಷನಲ್ ಪಾಯಿಂಟ್ಸ್ ಇರ್ಬೋದು, ಅಂದ್ರೆ ಎಲ್ಲಾ ತರನು ಒಂದ್ ರೀತಿ ಹೋಲ್ಸಮ್ ಎಂಟರ್ಟೈನ್ಮೆಂಟ್ ಇದು. ಕಂಪ್ಲೀಟ್ ಆಗಿ ಅಂದ್ರೆ ರೈಟಿಂಗಿಗೆ ಒತ್ತು ಕೊಟ್ಟಿರುವಂತಹ, ಪರ್ಫಾರ್ಮೆನ್ಸ್ಗೆ ಒತ್ತು ಕೊಟ್ಟಿರುವಂತಹ ಸಿನಿಮಾ. ಸೊ ಈ ತರದ ಒಂದು ಸಿನಿಮಾ ಭಾಗ ಆಗಿರೋದು ನಿಮಗೆ ಎಷ್ಟು ಖುಷಿ ಇದೆ ಅಂತ?
ನಾನು ಅದನ್ನು ಸುಮಾರು ಇಂಟರ್ವ್ಯೂ ಅಲ್ಲಿ ಹೇಳಿದ್ದೀನಿ, ಅಂದ್ರೆ ಇದು ಲೈಫ್ ಟೈಮ್ ಅಪರ್ಚುನಿಟಿ ನನ್ನಂತ ಒಬ್ಬ ಕಲಾವಿದನಿಗೆ. So I am very happy to be a part of this team. ಯಾಕಂತ ಹೇಳಿದ್ರೆ ನಾವು ಸುಮಾರು ಸಿನಿಮಾ ಅಂದ್ರೆ ನಮ್ ಬಂದಿದ್ದೇ ನಾವು ಒಂದು ಮೊಟ್ಟೆ ಕಥೆಯಿಂದ. ಸೊ ಅದೇ ತಂಡ ಸೇರ್ಕೊಂಡು ಇಂಥ ಒಂದು ಸಿನಿಮಾ ಮಾಡಿ ಇವತ್ತು ಜನಗಳು ರಿಸೀವ್ ಮಾಡ್ಬೇಕಾದ್ರೆ ತುಂಬಾ ಹೆಮ್ಮೆನೂ ಇದೆ, ತುಂಬಾ ಖುಷಿನೂ ಇದೆ.
ಬುಳ್ಳ ಮೂಲಕ ಆಕ್ಚುಲಿ ಆ ಪಾತ್ರ ಸಿಕ್ಕಾಪಟ್ಟೆ ಜನಗಳಿಗೆ ಹತ್ರ ಆಗಿತ್ತು. ಇನ್ ಮುಂದಕ್ಕೆ ಮೋಸ್ಟ್ಲಿ ನಿಮ್ಮನ್ನ ರವಿ ಅಣ್ಣ ಅಂತಾನೆ ಕರೆಯಕ್ ಶುರು ಮಾಡ್ತಾರೆ ಬಹುಶಃ. ಸೊ ಆ ಜನಗಳ ಪ್ರೀತಿಗೆ ಏನ್ ಹೇಳ್ತೀರಾ ಅಂತ?
ತುಂಬಾ thanks ಈ ರೀತಿ ನಮ್ಮನ್ನ ಸ್ವೀಕಾರ ಮಾಡಿದಕ್ಕೆ. ಯಾರೆಲ್ಲ ಸಿನಿಮಾ ನೋಡಿಲ್ಲ, ದಯವಿಟ್ಟು ಬಂದು ಸಿನಿಮಾ ನೋಡಿ. ನಾವು ಇನ್ನೂ ನಿಮ್ಗೆ ಹತ್ರ ಆಗ್ತೀವಿ ಅಂತ ನಾವು ಅನ್ಕೊಂತೀವಿ. ಯಾಕಂತ ಹೇಳಿದ್ರೆ ನಾವು ನಿಮ್ಮ ಊರಲ್ಲಿ ನೀವು ಕಂಡಂತ ಕೆಲವಷ್ಟು ಪಾತ್ರಗಳಾಗಿ ನಾವು ಈ ಸಿನಿಮಾದಲ್ಲಿ ಕಾಣಿಸ್ಕೋತೀವಿ, ನಿಮಗೂ ಹತ್ರ ಆಗ್ತೀವಿ. ದಯವಿಟ್ಟು ಬಂದು ನಮ್ಮನ್ನ ಇನ್ನೂ ಎಲ್ಲರೂ ಸುಮಾರು ಜನ ಬಂದು ನಮ್ಮ ಸ್ವೀಕಾರ ಮಾಡ್ಕೊಳ್ಳಿ. Thank you.
Thank you, thank you so much. ಒಳ್ಳೇದಾಗ್ಲಿ ನಿಮ್ಗೆ, ಸಿಗ್ತೀನಿ ಮತ್ತೆ ನಾನು. ಸರ್ ನಮಸ್ಕಾರ ಅಶೋಕಣ್ಣ, ಈಗ ಸುಲೋಚನ ಬಿಡಿಸೋ ಕೆಲಸ ಆಯ್ತಾ, ಏನ್ ಕತೆ? ಇನ್ನು ಏನಾದ್ರು ಸಮಸ್ಯೆ ಆಗುತ್ತಾ ಮುಂದಕ್ಕೆ? ಸೆಕೆಂಡ್ ಪಾರ್ಟ್ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ ಹೇಗೆ Su From ಸೋದು ಅಂತ?
ಗೊತ್ತಿಲ್ಲ, ಸುಲೋಚನ ಬಂದ್ರು ಬರ್ಬೋದು.
Sir, performance wise very well done sir, and writing ಇರ್ಬೋದು, ಲೈಕ್ ಎಲ್ಲದು ಕಾಸ್ಟಿಂಗ್ ವೈಸ್ ಇರ್ಬೋದು, ನೀವು ಅಂದ್ರೆ ಕೆಲವೊಂದಷ್ಟು ಎಮೋಷನಲ್ ಪಾಯಿಂಟ್ಸ್ ನ ತುಂಬಾ ಚೆನ್ನಾಗಿ ಆಕ್ಚುಲಿ ನೀವು ಆಕ್ಚುಲಿ ತೋರಿಸ್ಕೊಟ್ಟಿದ್ದೀರಾ. ಸೊ ಜನಗಳಿಗೆ ತುಂಬಾ ಹತ್ರ ಆಗ್ತಾ ಇದೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ? ಆರ್ಗ್ಯಾನಿಕ್ ರೆಸ್ಪಾನ್ಸ್ ಆಕ್ಚುಲಿ ಜನಗಳದ್ದು ಏನ್ ಹೇಳ್ತೀರಾ ಅಂತ?
ಇಲ್ಲ ಸರ್, ಒಂದು ಫಿಲ್ಮ್ ಮೇಕರ್ಗೆ ಇದಕ್ಕಿಂತ ದೊಡ್ಡ ಅದೃಷ್ಟ ಬೇರೆ ಏನಿದೆ ಸರ್? ನಾವು ಮಾಡಿರೋ ಕೆಲಸ ಜನರಿಗೆ ಇಷ್ಟ ಆಗಿದೆ. ಜನರ ಆಶೀರ್ವಾದ, ದೇವರ ಆಶೀರ್ವಾದ ಎರಡೂ ಜೊತೆಗೆ ಸಿಕ್ಕಿದೆ. ತುಂಬಾ ಖುಷಿಯಲ್ಲಿದ್ದೀನಿ ಸರ್, ತುಂಬಾ ಖುಷಿಯಲ್ಲಿದ್ದೇನೆ.
ಸರ್, ಒಂದು ಮೊಟ್ಟೆ ಕಥೆಯಿಂದ ಹಿಡಿದು GGVV ಇಂದ ಹಿಡಿದು ಜೊತೆಗೆ ಸಪ್ತಸಾಗರದ ಆಚೆಯಲ್ಲೋ, ಸೊ ದೀಪಕ್ ಅಂದ್ರೆ ಎಲ್ರಿಗೂ ಗೊತ್ತಾಗುತ್ತೆ ಆಕ್ಚುಲಿ ರುಕ್ಮಿಣಿ ವಸಂತ್ ಅವ್ರ ಗಂಡನ್ ಪಾತ್ರ ಮಾಡಿದ್ರಿ. ಸೊ ಈಗ it is quite a surprise package. ನೀವು ಅಫ್ಕೋರ್ಸ್ ತುಳು ರಂಗಭೂಮಿಯಿಂದ ಬಂದವರು, ಸಾಕಷ್ಟು ನಾಟಕಗಳನ್ನ ನಿರ್ದೇಶನ ಮಾಡಿದೀರಾ. ಸಿನಿಮಾ ಟ್ರೈಲರ್ ನೋಡಿದಾಗ ಕೂಡ ಒಂದು ತುಳು ನಾಟಕ ತರ ಇರುತ್ತೆ ಅನ್ನುವಂತಹ ಒಂದು ಭಾವನೆ ಹುಟ್ಟಿಸಿದ್ದು. ಇವಾಗ ಈ ರೀತಿ ಅಂದ್ರೆ ಒಬ್ಬ ಯುನೀಕ್ ಡೈರೆಕ್ಟರ್ ಆಗಿ ಹೊರ ಹೊಮ್ಮಿದ್ದೀರಾ ಆಕ್ಚುಲಿ ಈ ಒಂದು ಸಿನಿಮಾ ಮೂಲಕ, Su From So ಮೂಲಕ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ? ಸೊ ಈಗ ಸದ್ಯಕ್ಕೆ ನಾನು ಮಾತಾಡ್ತಿರೋದು ಸುಲೋಚನಾ ಜೊತೆಯಾ ಅಥವಾ ಅಶೋಕನ್ ಜೊತೆಗೆನಾ?
ಪ್ರಸಾದ ಇದೆ ಸರ್, ಅಶೋಕ.
ಅಶೋಕ್.
ಅಶೋಕ. ತುಂಬಾ ಖುಷಿ ಇದೆ ಸರ್. ಏನು ಹೇಳೋದು ಅಂದ್ರೆ, ಒಂದಷ್ಟು ಈ ಕ್ಷೇತ್ರದಲ್ಲಿ ಏನಾದರೂ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ಬಂದಿರೋದು. ಒಂದಷ್ಟು ಒಳ್ಳೆ ಒಳ್ಳೆ ವ್ಯಕ್ತಿಗಳು ನಮಗೆ ಸಿಕ್ಕಿದ್ರು. ಒಂದು ನಮ್ಮನ್ನು ಗುರುತಿಸುವಂಥದ್ದು, ನಮಗೆ ಒಂದು ಸಹಕಾರ ಕೊಡುವಂಥ, ನಮ್ಮನ್ನು ಸಪೋರ್ಟ್ ಮಾಡುವಂಥ ಒಂದಷ್ಟು ವ್ಯಕ್ತಿಗಳು ನಮಗೆ ಸಿಕ್ಕಿದ್ರು. ಅದು ನಮ್ಮ ಭಾಗ್ಯ, ಅದೃಷ್ಟ. ಇವತ್ತಿನ ದಿನ ನಾನು ತುಂಬಾ ಖುಷಿಯಲ್ಲಿದ್ದೀನಿ ಅಷ್ಟೇ.
ಸರ್, ಬರವಣಿಗೆಗೆ ಒತ್ತು ಕೊಟ್ಟಿರುವಂತಹ ಒಂದು ಸಿನಿಮಾ ಇದು. ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ, ಬೇಕು ಬೇಕು ಅಂತ ಯಾವ್ದೋ ಒಂದು ಸೀನ್ಸ್ ನ ತುರ್ಕುವಂತ ಪ್ರಯತ್ನ ಮಾಡಿಲ್ಲ. ಆರ್ಗ್ಯಾನಿಕ್ ಆಗಿ ಸ್ಪೂನ್ ಫೀಡ್ ಮಾಡ್ದೇನೆ ನಿಮ್ಮ ನೆಲದ ಕಥೆಯನ್ನ ಅಷ್ಟೇ ಶ್ರದ್ಧೆಯಿಂದ ತೋರಿಸಿದೀರಾ. ಸೊ ಕೆಲವೊಂದು ಈಗ ಅಲ್ಲಿನ ಕಲ್ಚರ್ ಆಗಿರ್ಬೋದು, ಆಚಾರ ವಿಚಾರಗಳು, ಅಲ್ಲಿ ಯಾವ ತರ ಮದುವೆ ಇರುತ್ತೆ, ಗೌಜಿ ಗದ್ದಲ ಯಾವ ತರದೆಲ್ಲ ಆಗ್ತಾ ಇರುತ್ತೆ, ಅದೆಲ್ಲ ತೋರಿಸುವಂತ ಪ್ರಯತ್ನ. ಅಂದ್ರೆ ಇಲ್ಲೆಲ್ಲೂ ಕೂಡ ಸುಮ್ಮನೆ ಯಾವ್ದೋ ಜನ ಸ್ವಲ್ಪ ಎಂಟರ್ಟೈನ್ ಆಗ್ಲಿ ಅನ್ನೋ ಕಾರಣಕ್ಕೆ ಏನೋ ಒಂದು ತುರುಕಿರೋ ಪ್ರಯತ್ನ ಅಂತೂ ಆಗಿಲ್ಲ. ಸೊ ಎಷ್ಟರ ಮಟ್ಟಿಗೆ ನಿಮ್ಗೆ ಖುಷಿ ಕೊಡ್ತಿದೆ ಈಗ ನೀವು ಅನ್ಕೊಂಡ ಹಾಗೆ ಬಂದಿದೆ ಪ್ರಾಜೆಕ್ಟ್ ಹೊರಗಡೆ?
ಅದೇ ನಮ್ಮ ನೆಲದ ಕತೆ ಅಂದ್ರೆ ನಾವು ನೋಡಿರುವಂತ ಒಂದಷ್ಟು ಇದಿದೆಯಲ್ಲ, ಅದನ್ನು ನಾವು ಹಾಗೆ ತೆರೆ ಮೇಲೆ ತರಬೇಕು ಅನ್ನೋ ಒಂದು ಪ್ರಯತ್ನ ಇತ್ತು. ಫುಲ್ ಟೀಮ್ ವರ್ಕ್ ಇದು. ಅದೇ ತರ ಬರ್ಬೇಕಂದ್ರೆ ನಮ್ಮ ಪ್ರೊಡಕ್ಷನ್ ಹೌಸ್ ತುಂಬಾ ಒಳ್ಳೆ ಪ್ರೊಡಕ್ಷನ್ ಹೌಸ್ ಸಿಕ್ಕಿದೆ ನನಗೆ. ಅದು ನನ್ನ ಅದೃಷ್ಟ. ತುಂಬಾ ಖುಷಿ ಇದೆ ಸರ್. ಎಲ್ಲ ನಾವು ಅನ್ಕೊಂಡ ಹಾಗೆ ಆಗಿದೆ, ಜನರಿಗೆ ರೀಚ್ ಆಗ್ತಿದೆ, ತುಂಬಾ ಇಷ್ಟಪಡ್ತಿದ್ದಾರೆ. ಆ ನಗುಗಳಿಗೆನೆ ತುಂಬಾ ಖುಷಿ. ಎಲ್ರಿಗೂ ತಲುಪಿಸಿ ನಮ್ಮ ಸಿನಿಮಾನ, ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ನೋಡಿ. Thank you so much ಎಲ್ರಿಗೂ, ಸಿನಿಮಾ ನೋಡಿದವರಿಗೂ ಇನ್ನು ನೋಡೋರಿಗೂ ಎಲ್ರಿಗೂ thank you so much.
ಅಶೋಕಣ್ಣ, ನನಗಂತೂ ನೀವೇನ್ ಸ್ಯಾಲ್ರಿ ಸಾಲ ಏನ್ ಕೊಟ್ಟಿಲ್ಲ, ಬಟ್ ಜನಗಳು ಆಕ್ಚುಲಿ ನಿಮ್ಮ ಪ್ರೀತಿಯ ಒಂದು ಸಾಲ ಅವ್ರ ಹತ್ರ ಇದೆ ಇವಾಗ, ಋಣ ತೀರಿಸಬೇಕಾದಂತಹ ಜವಾಬ್ದಾರಿ ಇದೆ ಇವಾಗ. ಏನ್ ಹೇಳಕ್ ಇಷ್ಟಪಡ್ತೀರಿ?
ತೀರಿಸ್ತೀನಿ. ಹೀಗೆ ಪ್ರೀತಿ ಹೀಗೆ ಇರಲಿ, ಮುಂದೆ ಕೂಡ ಇದೆ. Thank you so much sir.
Thank you so much, ಒಳ್ಳೇದಾಗ್ಲಿ sir. Yes yes okay. So Ravi ಅಣ್ಣ ಆಯ್ತು, ಇವಾಗ ನೆಕ್ಸ್ಟ್ ಅಶೋಕ್ ಅಣ್ಣ ಮಾತಾಡ್ಸಾಯ್ತು. ಸೊ ಬೇರೆ ಯಾರ ಟೀಮಿಂದ ಸಿಗ್ತಾರೆ ಅಂತ ಕೇಳ್ತಾ ಹೋಗೋಣ ಬನ್ನಿ. ಯಾರಲ್ಲಿ ಯಾರಿದ್ದಾರೆ? ಸತೀಶ್ ಅಣ್ಣ ಇದ್ದಾರಾ? ನಮ್ ರಾಂಪಣ್ಣ. Hi sir.
ನಮಸ್ತೆ.
ಸರ್ ನಮಸ್ಕಾರ. ಸೊ ಒಳ್ಳೆ ಪಾತ್ರ ಚಂದ್ರನ ಸಖತ್ತಾಗಿ ಮಾಡಿದ್ದೀರಾ, ಆಕ್ಚುಲಿ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಸತೀಶ್ ಅಣ್ಣ ನಮಸ್ಕಾರ ಸರ್. ಸೊ ಹಿಂಗ ಅನಿಸ್ತಾ ಇದೆ ಆರ್ಗ್ಯಾನಿಕ್ ರೆಸ್ಪಾನ್ಸ್, ಒಂದು ಬರವಣಿಗೆಗೆ ಗಟ್ಟಿ ಬರವಣಿಗೆ ಸಿಕ್ಕಿರುವಂತಹ ಒಂದು ಗೆಲುವು ಇದು, ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ. ಏನು ನಮ್ಮ ಡೈರೆಕ್ಟರ್ ಆಸೆ ಪಟ್ಟಿದ್ರು, ಒಂದು ಸಿನಿಮಾ ಚೆನ್ನಾಗಿ ಮನೋರಂಜನೆ ಕೊಡಬೇಕು ಎಲ್ರಿಗೂ, ಅದೇ ಒಂದು ಮುಖ್ಯ ಉದ್ದೇಶ ಆಗಿತ್ತು ಅವ್ರದ್ದು. ಅದು ಈಗ ಥಿಯೇಟರ್ ಅಲ್ಲಿ ಸಿಗ್ತಾ ಇದೆ. ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ ಆರ್ಗ್ಯಾನಿಕ್ ಆಗಿ. ಸೊ ಅದೇ ಒಂದು ದೊಡ್ಡ ಖುಷಿ ಇಡೀ ತಂಡಕ್ಕೆ.
ಕರೆಕ್ಟ್. ಸತೀಶ್ ಅಣ್ಣ ಸ್ವಲ್ಪ ಮಾತಾಡ್ಬೇಕು. ಸೊ ಎಷ್ಟು ಖುಷಿ ಆಗ್ತಾ ಇದೆ? ಸೊ ಆಲ್ರೆಡಿ ಸುಂದ್ರನ್ ಪಾತ್ರದಲ್ಲಿ ನೋಡಿ ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ರು ಜನಗಳು ಕಾಂತಾರದಲ್ಲಿ. ಈಗ ಮುಂದಕ್ಕೆ ಮೋಸ್ಟ್ಲಿ ಸತೀಶ್ ಅಣ್ಣ ಅಂತ ಕರೆಕ್ಟ್ ಸ್ಟಾರ್ಟ್ ಮಾಡ್ತಾರೆ. ಸೊ ಎಷ್ಟು ಖುಷಿ ಆಗ್ತಾ ಇದೆ?
ಹಾಗೆ ಕರೆದ್ರೆ ಸಾಕು, ಅದೇ ನಮ್ಗೆ ಬರೋ ರಿಸಲ್ಟ್ ಅದು. Thanks. ಅದೇ ನಿರೀಕ್ಷೆ ಇಟ್ಕೊಂಡು ಬಂದಿದ್ವಿ, ಅದು ಇಲ್ಲಿ ಸಿಕ್ತು ನಮಗೆ. ಅದು ಅದರ ರಿಸಲ್ಟು ಎಲ್ಲ ಆಡಿಯನ್ಸ್ ರೆಸ್ಪಾನ್ಸ್ ಎಲ್ಲ ನೋಡಿ ಬಹಳ ಖುಷಿ ಆಯ್ತು. ಇದೇ ನಮಗೆ ಬೇಕಾಗಿರೋದು, ಇದನ್ನೇ ಕೊಡೋಕೆ ನಾವು ಪ್ರಯತ್ನ ಪಟ್ಟಿರೋದು, ಅದನ್ನು ಸ್ವೀಕಾರ ಮಾಡಿದ್ದಾರೆ ಅಂತ ತಿಳ್ಕೊತೀವಿ. ಖಂಡಿತ. Thank you.
Yes yes yes.
Thank you so much.
So ಸಿಗುವ sir, thank you so much, ಒಳ್ಳೇದಾಗ್ಲಿ. ಸೊ ಆರ್ಗ್ಯಾನಿಕ್ ರೆಸ್ಪಾನ್ಸ್ ಸಿಗ್ತಾ ಇದೆ, ಒಳ್ಳೇದಾಗ್ಲಿ. ಎಸ್. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸತೀಶಣ್ಣ ಮತ್ತೆ ಚಂದ್ರನ ಅವರಿಬ್ಬರನ್ನು ಮಾತಾಡ್ಸೋ ಪ್ರಯತ್ನ ಆಯ್ತು.
Su From So ಇಂದ ಇನ್ಯಾರಿದ್ದಾರೆ ಅಂತ ನೋಡುವಂತ ಪ್ರಯತ್ನ ಮಾಡೋಣ. ಈಗ ಸದ್ಯಕ್ಕೆ ನಾವು ನರ್ತಕಿ ಥಿಯೇಟರ್ ಅಲ್ಲಿ ಇದೀವಿ. ಫಸ್ಟ್ ಡೇ ಫಸ್ಟ್ ಶೋ ಈಗಷ್ಟೇ ಮುಗ್ದಿದೆ. ಸೊ ಮೊನ್ನೆ ಎಲ್ಲ ಮೈಸೂರಲ್ಲಿ ಮತ್ತೆ ಶಿವಮೊಗ್ಗದಲ್ಲಿ ಪೇಯ್ಡ್ ಪ್ರೀಮಿಯರ್ ಶೋಸ್ ಆಗಿತ್ತು. ತುಂಬಾನೇ ಒಳ್ಳೆ ಆರ್ಗ್ಯಾನಿಕ್ ರೆಸ್ಪಾನ್ಸ್. ಯಾವುದೇ ರೀತಿ ಬಿಲ್ಡಪ್ ಕೊಡದೆ, ಯಾವ ತರನೂ ಸುಮ್ಮನೆ ಹೈಪ್ ಕೊಡದೆ, ಕೇವಲ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿ ಜನರನ್ನ ಮನರಂಜನೆ ಕೊಡುವಂತಹ ಕೆಲಸ ಅವ್ರು ಮಾಡಿದ್ದಾರೆ. ಬೇರೆ ಯಾರು ಸಿಗ್ತಾರೆ ನೋಡ್ತಾ ಹೋಗೋಣ ಬನ್ನಿ. ಸುಲೋಚನ ಅವ್ರ ಮಗಳು ಇಲ್ಲೇ ಇದಾರಾ? ಬಾನು ಅವ್ರು ಹೋದ್ರಾ? ಹೊರಟಿದಾರಾ? ಎಲ್ಲಿದಾರ ಅವ್ರು? ಬಾನು ಬಾನು ಮೋಸ್ಟ್ಲಿ ಅಲ್ಲೇ ಇದಾರಾ? ಓಕೆ. ಇನ್ನೆಲ್ಲ ಆಯ್ತಲ್ವಾ ಮಾತಾಡ್ಸಿ. ಸೊ ಸ್ನೇಹಿತರೆ, ಇದಾಗಿತ್ತು Su From So Sulochana from Someshwara ಚಿತ್ರ ತಂಡದ ಜೊತೆಗೆ ಫಸ್ಟ್ ಡೇ ಫಸ್ಟ್ ಶೋ ಆದ್ಮೇಲೆ ಮಾತಾಡುವಂತಹ ಪ್ರಯತ್ನ. ಸಿನಿಮಾ ಒಳ್ಳೆ ಆರ್ಗ್ಯಾನಿಕ್ ರೆಸ್ಪಾನ್ಸ್ ಅನ್ನ ಈಗಾಗಲೇ ಪಡ್ಕೊಳ್ತಾ ಇದೆ. ನೀವಿನ್ನೂ ಸಿನಿಮಾ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಚಿತ್ರಮಂದಿರಗಳಲ್ಲಿ ಬುಕ್ ಮಾಡ್ಕೊಂಡು ನೋಡಿ. ಆಲ್ರೆಡಿ ಬುಕ್ ಮೈ ಶೋ ಅಲ್ಲಿ ತೆಗೆದು ನೋಡಿದ್ರೆ ಟ್ರೆಂಡಿಂಗ್ ಅಲ್ಲಿ ಇದೆ, ಅಷ್ಟು ಚೆನ್ನಾಗಿ ಬುಕ್ ಆಗ್ತಾ ಇದೆ. ಬಹಳ ಒಳ್ಳೆ ಸದಭಿರುಚಿ ಇರುವಂತಹ ಒಂದು ಸಿನಿಮಾ ಇದು. ಕರಾವಳಿ ಭಾಗದವರೆಲ್ಲ ಸೇರ್ಕೊಂಡು, ಎಸ್ಪೆಷಲಿ ನಮ್ಮ ಕಾಂತಾರ ಖ್ಯಾತಿಯ ಬುಳ್ಳ ಅವರಾಗಿರ್ಬಹುದು, ರಾಂಪ ಅವರಾಗಿರ್ಬೋದು, ಸುಂದರ, ಇವರೆಲ್ಲರೂ ಸೇರ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಅಫ್ಕೋರ್ಸ್ raj B Shetty ಅವರ ಪಾತ್ರ ಕೂಡ ಇಲ್ಲಿ ಪ್ರಮುಖ ಒಂದು ಪಾತ್ರವನ್ನು ವಹಿಸುತ್ತೆ ಈ ಸಿನಿಮಾದಲ್ಲಿ. ಬಟ್ ಅವ್ರ ಪಾತ್ರ ಸೀಕ್ರೆಟ್ ಆಗಿ ಇಟ್ಟಿದ್ದಾರೆ, ಟ್ರೈಲರ್ ಅಲ್ಲಿ ಎಲ್ಲೂ ಬಿಟ್ಟಿರ್ಲಿಲ್ಲ. ಈ ಸಿನಿಮಾ ನೋಡಿದ್ರೆ ನಿಮಗೆ ಅವ್ರ ಪಾತ್ರ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.